ಆತ್ಮೀಯರೇ, ಇಂದಿನ ಈ ವಿಡಿಯೋದಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ನ ಮತ್ತೊಂದು ಭಾಗವಾದಂಥ adjectives ಅಂದರೆ ನಾಮವಿಶೇಷಣಗಳು. ಈ ಅಡ್ಜೆಕ್ಟಿವ್ಸನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. Adjectives, ನಾಮವಿಶೇಷಣಗಳು. Adjectives ಡೆಫಿನೇಷನ್ ನೋಡೋದಾದರೆ, an adjective is a word that describes a noun or pronoun. ಅಂದರೆ ಯಾವ ಶಬ್ದವು ನಾಮಪದವನ್ನಾಗಲಿ ಅಥವಾ ಸರ್ವನಾಮವನ್ನಾಗಲಿ ವಿಶೇಷವಾಗಿ ವರ್ಣಿಸಿ ಹೇಳುತ್ತದೆಯೋ ಅಂತಹ ಶಬ್ದಗಳನ್ನು ನಾವು ನಾಮವಿಶೇಷಣಗಳು ಅಂತ ಕರಿತೀವಿ. ಅಂದರೆ ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಏನೇ ಇರಲಿ, ಅವುಗಳನ್ನು ವಿಶೇಷವಾಗಿ ಅವುಗಳ ಗುಣ ಸ್ವಭಾವ ಹೇಗಿದೆ ಅಂತ ಹೇಳುವಂತಹ ಶಬ್ದಗಳನ್ನು ಎಲ್ಲ ನಾವು adjectives ಅಂತ ಕರಿತೀವಿ. ಎಕ್ಸಾಂಪಲ್ಸನ್ನು ನೋಡೋದಾದರೆ, Ganga is a good girl. ಇಲ್ಲಿ ಗುಡ್ ಅನ್ನೋದು ಅಡ್ಜೆಕ್ಟಿವ್ ಆಗುತ್ತೆ. ಅಂದರೆ ಗುಡ್ ಗರ್ಲ್, ಒಳ್ಳೆಯ ಹುಡುಗಿ. ಹುಡುಗಿ ಹೇಗಿದ್ದಾಳೆ? ಒಳ್ಳೆಯವಳಿದ್ದಾಳೆ. ಅದೇ ರೀತಿ Ramesh is a tall boy. ಇಲ್ಲಿ ಟಾಲ್ ಅನ್ನೋದು ಅಡ್ಜೆಕ್ಟಿವ್ ಆಗುತ್ತೆ. ಟಾಲ್ ಬಾಯ್, ಹುಡುಗ ಹೆಂಗಿದ್ದಾನೆ? ಟಾಲ್ ಆಗಿದ್ದಾನೆ, ಎತ್ತರವಾಗಿದ್ದಾನೆ. ಅಂದರೆ ಆ ಹುಡುಗ ಹೆಂಗಿದ್ದಾನೆ ಅಂತ ಹೇಳುವಂತಹ ಶಬ್ದ ಟಾಲ್ ಅಂತ ಹೇಳುತ್ತೆ. ಅದೇ ರೀತಿ Bengaluru is a beautiful city. City ಹೆಂಗಿದೆ? ಬ್ಯೂಟಿಫುಲ್ ಆಗಿದೆ. ಅದೇ ರೀತಿ she likes hot coffee. Coffee ಹೇಗಿದೆ? ಹಾಟ್ ಆಗಿದೆ. ಸೊ ಈ ರೀತಿ ಗುಡ್, ಟಾಲ್, ಬ್ಯೂಟಿಫುಲ್, ಹಾಟ್ ಇವೆಲ್ಲವೂ ಕೂಡ adjectives ಆಗ್ತವೆ. ಇವೆಲ್ಲವೂ ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಯ ಗುಣ ಸ್ವಭಾವವನ್ನು ಯಾವ ರೀತಿ ಗುಣ ಸ್ವಭಾವವನ್ನು ಹೊಂದಿವೆ, ಯಾವ ರೀತಿ ಇದ್ದಾವೆ, ಹೆಂಗಿದ್ದಾವೆ ಅಂತ ಹೇಳುವಂತಹ ಶಬ್ದಗಳಾಗಿವೆ. ಈ ರೀತಿಯಾಗಿ ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಯ ಗುಣ ಸ್ವಭಾವವನ್ನು ನಾಮ ವಿಶೇಷಣಗಳು ವಿಶೇಷವಾಗಿ ವರ್ಣಿಸಿ ಹೇಳುವಂತಹ ಎಲ್ಲ ಶಬ್ದಗಳು ನಾಮ ವಿಶೇಷಣಗಳು ಆಗುತ್ತವೆ. ಕೈಂಡ್ಸ್ ಆಫ್ adjectives, ಅಡ್ಜೆಕ್ಟಿವ್ಸ್ನ ಪ್ರಕಾರಗಳು. 1, ಅಡ್ಜೆಕ್ಟಿವ್ ಆಫ್ ಕ್ವಾಲಿಟಿ, ಗುಣವಾಚಕ ವಿಶೇಷಣಗಳು. 2, ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ, ಪ್ರಮಾಣವಾಚಕ ವಿಶೇಷಣಗಳು. 3, ಅಡ್ಜೆಕ್ಟಿವ್ ಆಫ್ ನಂಬರ್, ಸಂಖ್ಯಾವಾಚಕ ವಿಶೇಷಣಗಳು. 4, ಇಂಟ್ರೋಗೇಟಿವ್ ಅಡ್ಜೆಕ್ಟಿವ್, ಪ್ರಶ್ನಾವಾಚಕ ವಿಶೇಷಣಗಳು. Adjective of quality, it tells the quality of a noun or pronoun. ಅಂದರೆ ಒಂದು ನಾಮಪದದ ಗುಣವನ್ನು ಹೇಳುವಂತಹ ಒಂದು ನಾಮ ವಿಶೇಷಣಗಳು adjectives ಅಂತ ಕರಿತೀವಿ. For example, Mahesh is a good boy. In this sentence, good is adjective. How is Mahesh? Mahesh is a good boy.
Umesh is a tall man. How is Umesh? Umesh is a tall man. Ramya is a beautiful girl. How is Ramya? Ramya is a beautiful girl. She is a decent student. How is she? She is a decent. He likes blue shirt. Which shirt? Blue shirt. So good boy, tall man, beautiful girl, decent student, blue shirt. All these words, good, tall, beautiful, decent, blue, these are all adjective of quality. So ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಯ ಗುಣವನ್ನು ಹೇಳುವಂತಹ ನಾಮವಿಶೇಷಣಗಳು. ಹಾಗಾಗಿ ಇವೆಲ್ಲವೂ ಕೂಡ adjectives ಆಫ್ ಕ್ವಾಲಿಟಿ ಅಂತ ಕರಿತೀವಿ. One thing to remember, we use all the adjectives before the singular common noun. ಅಂದರೆ ಸಿಂಗ್ಯುಲರ್ ಕಾಮನ್ ನೌನ್, ಸಾಮಾನ್ಯ ನಾಮಪದಗಳ ಹಿಂದೆ ನಾವು ಒಂದು ಸೆಂಟೆನ್ಸ್ನಲ್ಲಿ ಈ ಅಡ್ಜೆಕ್ಟಿವ್ಸನ್ನು ಬಳಸ್ತೀವಿ. ನೋಡಿ, good boy, boy, man, girl, student, shirt ಇವೆಲ್ಲವೂ ಕೂಡ ಸಿಂಗ್ಯುಲರ್ ಕಾಮನ್ ನೌನ್ಸ್. ಇವುಗಳ ಹಿಂದೆ ನಾವು good, tall, beautiful, decent, blue ಅನ್ನುವಂಥ ಅಡ್ಜೆಕ್ಟಿವ್ಸನ್ನು ಬಳಸಿವಿ. ಸೊ ಹಾಗಾಗಿ ಯಾವಾಗಲಾದರೂ adjectives ಯಾವಾಗ ಬರ್ತಾವಪ್ಪ ಅಂತಂದರೆ ಒಂದು ಸೆಂಟೆನ್ಸ್ನಲ್ಲಿ ಸಿಂಗ್ಯುಲರ್ ಕಾಮನ್ ನೌನ್ಗಳ ಹಿಂದೆ adjectives ಬರುತ್ತವೆ. ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಅಂದರೆ it tells the quantity of a noun. ಒಂದು ನಾಮಪದದ ಪ್ರಮಾಣವನ್ನು, ಅಂದರೆ ಎಷ್ಟು, ಇಷ್ಟು, ಹಲವು, ಕೆಲವು, ಬಹಳ, ಹೆಚ್ಚು, ಕಡಿಮೆ ಇವೆಲ್ಲವೂ ಕೂಡ ಪ್ರಮಾಣವಾಚಕ ನಾಮಪದಗಳು. ಹಾಗಾಗಿ ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಅಂದರೆ little, some, all, enough, more. So ಈ ರೀತಿಯಾಗಿ ಪ್ರಮಾಣವನ್ನು ಹೇಳುವಂತಹ ನಾಮ ವಿಶೇಷಣಗಳು. For example, Shyam has little intelligence. Little ಅಂದರೆ ಸ್ವಲ್ಪ. Some, he swallowed some tablets, ಕೆಲವು. My friend lost all his wealth. All ಅಂದರೆ ಎಲ್ಲ. I have enough money. Enough ಅಂದರೆ ಸಾಕಷ್ಟು. Students need more explanation. More ಅಂದರೆ ಹೆಚ್ಚಿನ. ಈ ರೀತಿಯಾಗಿ ಸ್ವಲ್ಪ, ಹೆಚ್ಚು, ಬಹಳ, ಕಡಿಮೆ ಇವೆಲ್ಲವೂ ಕೂಡ ಪ್ರಮಾಣವಾಚಕ ನಾಮವಿಶೇಷಣಗಳು ಅಂತ ಕರಿತೀವಿ. ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಅಂತ ಕರಿತೀವಿ. Adjective of number. It tells how many persons and things in what order. ಅಂದರೆ ಸಂಖ್ಯಾವಾಚಕ ನಾಮವಿಶೇಷಣಗಳು ಅಂದರೆ ವಸ್ತು, ವ್ಯಕ್ತಿ, ಸ್ಥಳ, ಪ್ರಾಣಿ, ಪಕ್ಷಿಗಳು ಎಷ್ಟಿವೆ, ಯಾವ ಆರ್ಡರ್ನಲ್ಲಿವೆ ಅಂತ ಹೇಳುವಂತಹ ನಾಮವಿಶೇಷಣಗಳು. For example, I have two eyes. She has 10 fingers. All must die one day. Few students are good. Vinod got first rank. So 2, 10, 1, few, first, these are all numerical adjectives. ಅಂದರೆ ಸಂಖ್ಯಾವಾಚಕ ನಾಮವಿಶೇಷಣಗಳು.
Interrogative adjective. We use it for ask questions. Whose pen is this? Which shirt shall I wear? What colours do you like? Whose daughter is she? So ಈ ರೀತಿಯಾಗಿ ಹೂಸ್, which, what, whose ಇವಷ್ಟೇ ಅಲ್ಲದೆ ಎಲ್ಲ WH word ಕೂಡ ಅಡ್ಜೆಕ್ಟಿವ್, ಇಂಟ್ರಾಗೇಟಿವ್ ಅಡ್ಜೆಕ್ಟಿವ್ ಆಗುತ್ತವೆ. ಆದರೆ ಒಂದು ಏನನ್ನು ನೆನಪಿಟ್ಕೋಬೇಕಪ್ಪ ಅಂತಂದರೆ, ಇಲ್ಲಿ WH word ಆದ ಕೂಡಲೇ ಸಿಂಗ್ಯುಲರ್ ಕಾಮನ್ ನೌನ್ ಬರಬೇಕು. ಹಾಗೆ ಬಂದರೆ ಮಾತ್ರ ಅದು ಅಡ್ಜೆಕ್ಟಿವ್ ಅಂತ ಅನ್ಸ್ಕೊಳ್ಳುತ್ತೆ, ಅದು ಇಂಟ್ರಾಗೇಟಿವ್ ಅಡ್ಜೆಕ್ಟಿವ್ ಅಂತ ಅನ್ಸ್ಕೊಳ್ಳುತ್ತೆ. ಅಂದರೆ WH word whose, which, what, whose ಇವು ಆದ ಕೂಡಲೇ ಸಿಂಗ್ಯುಲರ್ ಕಾಮನ್ ನೌನ್ ಬರಬೇಕು. ಹೂಸ್ ಪೆನ್, which shirt ಈ ಥರ. What colour, ಅಲ್ಲಿ ಕಲರ್ಸ್ ಅಂತಾಗಿದೆ, ಅದು what colour ಅಂತ ಆಗಬೇಕು. ಹೂಸ್ ಡಾಟರ್, ಈ ಥರ WH question word ಆದಮೇಲೆ ಸಿಂಗ್ಯುಲರ್ ಕಾಮನ್ ನೌನ್ಸ್ ಬರಬೇಕು. ಇಲ್ಲಿಗೆ ನಾನು adjectives ಚಾಪ್ಟರನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ವಿದ್ಯಾ ಮಾಧ್ಯಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.